ನಮಸ್ಕಾರ ವಿದ್ಯಾರ್ಥಿ ಮಿತ್ರರೇ, ನಾನು ನಾಗರೆಡ್ಡಿ ಪೊಶೆಟ್ಟಿ. ಇಂದು ನಾವು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಐದನೇ ಸೆಮಿಸ್ಟರ್ನ ವಿಷಯವಾದ ಕರ್ನಾಟಕದ ಇತಿಹಾಸದ ಪಠ್ಯಭಾಗವಾಗಿರುವ ಕರ್ನಾಟಕದ ಇತಿಹಾಸದ ಆಧಾರಗಳು ಈ ವಿಷಯದ ಕುರಿತು ಚರ್ಚೆಯನ್ನು ಮಾಡೋಣ. ಇಂದು ನಾವು ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕಿರ್ತಕ್ಕಂಥ ಆಧಾರಗಳ ವರ್ಗೀಕರಣ ಕುರಿತು ಏನಪ್ಪ ಅಂದ್ರೆ ಚರ್ಚೆಯನ್ನು ಮಾಡಲಿದ್ದೇವೆ. ವಿದ್ಯಾರ್ಥಿಗಳೇ, ಭಾರತದ ಇತಿಹಾಸಕ್ಕೆ ಲಭ್ಯ ಇರುವ ಆಧಾರಗಳಂತೆಯೇ ಕರ್ನಾಟಕದ ಇತಿಹಾಸಕ್ಕೂ ಕೂಡ ಹಲವಾರು ಆಧಾರಗಳು ಲಭ್ಯ ಇದ್ದಾವೆ. ಕರ್ನಾಟಕದ ಇತಿಹಾಸ ಅತ್ಯಂತ ಪ್ರಾಚೀನವಾಗಿದ್ದು ಭವ್ಯ ಮತ್ತು ವೈವಿಧ್ಯಮಯ ಘಟನೆಗಳನ್ನು ಒಳಗೊಂಡಿರ್ತಕ್ಕಂತಹ ಒಂದು ಇತಿಹಾಸ. ಈ ಒಂದು ಕರ್ನಾಟಕದ ರಚ ಚರಿತ್ರೆಯ ಒಂದು ಅಧ್ಯಯನಕ್ಕೆ ಬಹಳಷ್ಟು ಆಧಾರಗಳಿದ್ದು ಈ ಆಧಾರಗಳನ್ನು ನಾವು ಎರಡು ರೀತಿ ವರ್ಗೀಕರಣ ಮಾಡ್ತೀವಿ. ಮೊದಲನೇದಾಗಿ ದೇಶೀಯ ಆಧಾರಗಳು, ಮುಖ್ಯವಾಗಿ ಇನ್ನೊಂದು ವಿದೇಶಿ ಆಧಾರಗಳು. ಈ ದೇಶೀಯ ಆಧಾರಗಳಲ್ಲಿ ನಾವು ಪುರಾತತ್ವ ಆಧಾರಗಳು ಮತ್ತು ಸಾಹಿತ್ಯ ಆಧಾರಗಳಂತ ವರ್ಗೀಕರಣ ಮಾಡ್ತೀವಿ. ಎರಡನೇ ಪ್ರಮುಖ ಹೆಡ್ಡಿಂಗು ವಿದೇಶಿ ಆಧಾರಗಳು. ಅಂದರೆ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕಿರುವ ಆಧಾರಗಳನ್ನು ನಾವು ಎರಡು ರೀತಿಯಾಗಿ ವಿಂಗಡಿಸ್ತೀವಿ. ಒಂದನೆಯದು ದೇಶೀಯ ಆಧಾರಗಳು, ಇನ್ನೊಂದು ವಿದೇಶಿ ಆಧಾರಗಳು ಅಂತ. ಆ ದೇಶೀಯ ಆಧಾರಗಳನ್ನು ನಾವು ಪುನಃ ಎರಡು ರೀತಿ ವರ್ಗೀಕರಣ ಮಾಡ್ತೀವಿ. ಮೊದಲನೆಯದು ಪುರಾತತ್ವ ಆಧಾರಗಳು, ಎರಡನೆಯದು ಸಾಹಿತ್ಯ ಆಧಾರಗಳು. ಇವತ್ತು ನಾವು ಈ ಒಂದು ಕರ್ನಾಟಕದ ಅಧ್ಯಯನ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕಿರ್ತಕ್ಕಂತಹ ಈ ಆಧಾರಗಳ ಒಂದು ಮಹತ್ವವನ್ನು ಅರಿ ಅರಿಯಲಿದ್ದೇವೆ. ವಿದ್ಯಾರ್ಥಿಗಳೇ, ಮತ್ತೆ ನಾವು ಈ ದೇಶೀಯ ಆಧಾರಗಳನ್ನು ಯಾವ ರೀತಿ ವರ್ಗೀಕರಣ ಮಾಡ್ತೀವಿ ಅಂತ ನೋಡಿ, ಎರಡು ರೀತಿ. ಒಂದು ಪುರಾತತ್ವ ಆಧಾರಗಳಂತ ನೋಡಿದ್ವಿ, ಇನ್ನೊಂದು ಸಾಹಿತ್ಯ ಆಧಾರಗಳಂತ. ಈ ಪುರಾತತ್ವ ಆಧಾರಗಳನ್ನ ಪುನಃ ನಾವು ನಾಲ್ಕು ರೀತಿಯಾಗಿ ವಿಂಗಡಣೆ ಮಾಡ್ತೀವಿ. ಮೊದಲನೇದು ಭೂ ಉತ್ಖನನಗಳು, ಎರಡನೇದು ಶಾಸನಗಳು, ಮೂರನೇದು ನಾಣ್ಯಗಳು ಮತ್ತು ಸ್ಮಾರಕಗಳಂತ. ಅಂದರೆ ಈ ಪುರಾತತ್ವ ಆಧಾರಗಳನ್ನ ಪುನಃ ನಾವು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಿ ಅಧ್ಯಯನ ಮಾಡ್ತೀವಿ, ವಿಂಗಡಣೆ ಮಾಡಿ. ಜೊತೆಗೆ ಸಾಹಿತ್ಯ ಆಧಾರಗಳು ಕೂಡ ಏನಪ್ಪಾ ಅಂದರೆ ಕರ್ನಾಟಕ ಇತಿಹಾಸದ ಅಧ್ಯಯನಕ್ಕೆ ತುಂಬ ಇದ್ದಾವೆ. ಆ ಸಾಹಿತ್ಯ ಆಧಾರಗಳು ಯಾವ್ಯಾವ ಅಂತಂದರೆ ಕನ್ನಡದ ಸಾಹಿತ್ಯ ಆಧಾರಗಳು, ಸಂಸ್ಕೃತ ಭಾಷೆಯ ಸಾಹಿತ್ಯ ಆಧಾರಗಳು, ಪ್ರಾಕೃತ ಸಾಹಿತ್ಯ ಆಧಾರಗಳು, ತಮಿಳು ಸಾಹಿತ್ಯ ಆಧಾರಗಳು, ತೆಲುಗು ಸಾಹಿತ್ಯ ಆಧಾರಗಳು, ಪರ್ಷಿಯನ್ ಸಾಹಿತ್ಯ ಆಧಾರಗಳು. ಈ ಕರ್ನಾಟಕದ ಒಂದು ರಾಜ ಮನೆತನಗಳಲ್ಲಿ, ಕರ್ನಾಟಕದಲ್ಲಿರತಕ್ಕಂಥ ವಿವಿಧ ರಾಜ ಮನೆತನಗಳಲ್ಲಿ ಸಾಕಷ್ಟು ಏನಪ್ಪಾ ಅಂದ್ರೆ ಅವರ ಕಾಲಾವಧಿಯಲ್ಲಿ ಆ ರಾಜರ ಆಳ್ವಿಕೆ ಕಾಲದಲ್ಲಿ ಸಾಕಷ್ಟು ಸಾಹಿತ್ಯ ರಚನೆ ಆಗುತ್ತೆ. ಅವರ ಸಾಹಿತ್ಯವನ್ನ ಭಾಷಾ ಆಧಾರದ ಮೇಲೆ ಹ ಏನಪ್ಪಾ ಅಂದರೆ ನಾವು ಅಧ್ಯಯನ ಮಾಡ್ತೀವಿ. ಕನ್ನಡ, ಸಂಸ್ಕೃತ, ಪ್ರಾಕೃತ, ತಮಿಳು, ತೆಲುಗು, ಪರ್ಷಿಯನ್ ಈಗ ಹಲವು ಭಾಷೆಗಳೇನಪ್ಪಾ ಅಂತಂದರೆ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕೆ ಲಭ್ಯವಿರುವ ಆಧಾರಗಳನ್ನಪ್ಪ ಅಂದರೆ ನಮಗೆ ಲಭ್ಯ ಇದ್ದಾವೆ. ಅವುಗಳನ್ನು ಕೂಡ ಏನಪ್ಪ ಅಂದ್ರೆ ನಾವು ಅಧ್ಯಯನ ಮಾಡ್ತೀವಿ. ಈಗ ನಾವು ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಪ್ರಮುಖ ಆಧಾರಗಳು ವಿದೇಶಿ ಆಧಾರಗಳು. ಅವುಗಳನ್ನು ಯಾವ್ಯಾವ ವಿದೇಶಿ ಆಧಾರಗಳನ್ನು ವಿಂಗಡಣೆ ಮಾಡ್ತೀವಿ ಯಾವ ರೀತಿ ಅಂದರೆ, ಮೊದಲನೇದು ಗ್ರೀಕು, ಎರಡನೇದು ಚೀನಿ ಆಧಾರಗಳು, ಮೂರನೇದು ಮುಸ್ಲಿಂ ಆಧಾರಗಳು ಮತ್ತು ನಾಲ್ಕನೇದು ಯುರೋಪಿಯನ್ ಆಧಾರಗಳು.
ವಿದೇಶಿ ಆಧಾರಗಳಂತಂದರೆ ಪ್ರಾಚೀನ ಕಾಲದಿಂದಲೂ ಕೂಡ ಭಾರತಕ್ಕೆ, ಅದರಲ್ಲೂ ಮುಖ್ಯವಾಗಿ ಕರ್ನಾಟಕಕ್ಕೂ ಕೂಡ ಏನಪ್ಪ ಅಂದರೆ ಅನೇಕ ವಿದೇಶಿಯರು ಭೇಟಿ ನೀಡಿ ಏನಪ್ಪ ಅಂದರೆ ಈ ಒಂದು ಕರ್ನಾಟಕದ ಕುರಿತು ತಮ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದಾರೆ. ಅವರ ಆಧಾರಗಳು ಕೂಡ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕೆ ನಮಗೆ ಪ್ರಮುಖವಾಗಿರ್ತಕ್ಕಂಥ ಆಧಾರಗಳು ಆಗಿದ್ದಾವೆ. ವಿದ್ಯಾರ್ಥಿಗಳೇ, ಇಂದು ನಾವು ದೇಶೀಯ ಆಧಾರಗಳಲ್ಲಿ ಇರ್ತಕ್ಕಂಥ ಪ್ರಮುಖ ಆಧಾರಗಳು ಪುರಾತತ್ವ ಆಧಾರಗಳ ಬಗ್ಗೆ ಅಧ್ಯಯನ ಮಾಡೋಣ. ಈ ಪುರಾತತ್ವ ಆಧಾರಗಳು ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕೆ ತುಂಬ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿಯನ್ನು ಒದಗಿಸುತ್ತವೆ. ಈ ಪುರಾತತ್ವ ಆಧಾರಗಳಲ್ಲಿ ನಾವು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಿದ್ವಿ. ಭೂ ಉತ್ಖನನ, ಶಾಸನಗಳು, ಆಮೇಲೆ ನಾಣ್ಯಗಳು, ಸ್ಮಾರಕಗಳು ಅಂತ ನಾಲ್ಕು ರೀತಿಯಾಗಿ ನಾವೇನಪ್ಪ ಅಂದ್ರೆ ಅಧ್ಯಯನ ಮಾಡಿದ್ವಿ. ಮೊದಲಿಗೆ ನಾವು ಈ ಪುರಾತತ್ವ ಆಧಾರಗಳಲ್ಲಿ ಭೂ ಉತ್ಖನನದ ಬಗ್ಗೆ ಏನಪ್ಪ ಅಂದ್ರೆ ಅಧ್ಯಯನ ಮಾಡೋಣ. ವಿದ್ಯಾರ್ಥಿಗಳೇ, ಈಗಾಗಲೇ ನಮಗೆ ಎರಡು ಸ್ಕ್ರೀನ್ ಕಾಣ್ತದೆ. ಒಂದು ಭಾರತದ ಪುರಾತತ್ವ ಇಲಾಖೆ, ಇನ್ನೊಂದು ಕರ್ನಾಟಕ ಪುರಾತತ್ವ ಇಲಾಖೆ ಅಂತ. ಈ ಎರಡೂ ಇಲಾಖೆಗಳು ನಮ್ಮ ದೇಶದಲ್ಲಿ ಮತ್ತು ನಮ್ಮ ರಾಜ್ಯಗಳಲ್ಲಿ ಸಿಗ್ತಕ್ಕಂಥ ಅನೇಕ ಪುರಾತತ್ವ ಪ್ರಾಚ್ಯ ವಸ್ತುಗಳನ್ನೇನಪ್ಪ ಅಂತಂದರೆ ಸಂಶೋಧಿಸಿ ಅವುಗಳು ಹೊಂದಿರತಕ್ಕಂತಹ ಐತಿಹಾಸಿಕ ಮಾಹಿತಿಯನ್ನು ಹೊರಗಡೆ ತೆಗೆಯೋದಕ್ಕೇನಪ್ಪ ಅಂದರೆ ಒಂದು ಸಂಶೋಧನೆಗಳನ್ನು ಮಾಡೋದರಲ್ಲಿ ತಲ್ಲೀನಾಗಿದ್ದಾವೆ. ಈ ಎರಡು ಇಲಾಖೆಗಳು ಅನೇಕ ಸಂಶೋಧನೆಗಳ ಮೂಲಕ ಪ್ರಾಚೀನ ಕಾಲದಲ್ಲಿರ್ತಕ್ಕಂತಹ ಅನೇಕ ಒಂದು ಐತಿಹಾಸಿಕ ಮಹತ್ವದ ಒಂದು ಆಧಾರಗಳನ್ನ ಭೂ ಉತ್ಖನನ ಮೂಲಕ ಏನಪ್ಪ ಅಂದರೆ ಹೊರ ತೆಗ್ತಕ್ಕಂಥ ಕೆಲಸವನ್ನು ಈ ಒಂದು ಇಲಾಖೆಗಳು ಮಾಡ್ತವೆ. ಭೂಗೋಳ ಶಾಸ್ತ್ರಜ್ಞರು ಈ ಒಂದು ಕರ್ನಾಟಕದ ಭೂ ಪ್ರದೇಶವನ್ನು ಭಾರತದ ಅತ್ಯಂತ ಪುರಾತನವಾಗಿರ್ತಕ್ಕಂಥ ಭಾಗದಲ್ಲಿ ಒಂದಾಗಿದೆ ಅಂತ ಹೇಳಿ ತಿಳಿಸ್ತಾರೆ. ಜೊತೆಗೆ ಕರ್ನಾಟಕದ ಅನೇಕ ಭಾಗಗಳಲ್ಲಿ ನಡೆದಿರ್ತಕ್ಕಂಥ ಭೂ ಉತ್ಖನನಗಳಿಂದ ಹಲವಾರು ರೀತಿಯ ಅವಶೇಷಗಳನ್ನೇನಪ್ಪ ಅಂತಂದ್ರೆ ನಮಗೆ ಸಿಗ್ತವೆ. ಈ ಎಲ್ಲವುಗಳ ಒಂದು ಆಧಾರದ ಮೇಲೆ ಕರ್ನಾಟಕ ಒಂದು ಪುರಾತನವಾಗಿರ್ತಕ್ಕಂಥ ಶಿಲಾಯುಗದ ಮಾನವನ ವಾಸಸ್ಥಾನವಾಗಿತ್ತು ಅಂತಕ್ಕಂಥ ಅಂಶ ನಮಗೆ ಗೊತ್ತಾಗುತ್ತೆ. ಜೊತೆಗೆ ನಮ್ಮ ವಿದ್ಯಾರ್ಥಿಗಳೇ, ಈ ಒಂದು ಪುರಾತನ ಕಾಲದಲ್ಲಿ ಭೂ ಉತ್ಖನನಗಳ ಒಂದು ಆಧಾರದ ಮೇಲೆ ಸಿಕ್ಕಿರ್ತಕ್ಕಂಥ ಅವಶೇಷಗಳ ಆಧಾರದ ಮೇಲೆ ಕರ್ನಾಟಕದ ಒಂದು ಹಲವು ಪ್ರದೇಶಗಳು ಶಿಲಾಯುಗದ ಒಂದು ನೆಲೆಗಳಾಗಿದ್ವು. ಪುರಾತನ ಒಂದು ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗದ ಅನೇಕ ಕುರುಹುಗಳು ಏನಪ್ಪಾ ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಕಂಡುಬರ್ತವೆ. ಅದರಲ್ಲೂ ಮುಖ್ಯವಾಗಿ ಕೃಷ್ಣ ಆಮೇಲೆ ಕಾವೇರಿ ನದಿಯ ದಂಡೆಗಳಲ್ಲಿ ಪುರಾತನ ಮಾನವನ ಶಿಲಾಯುಗದ ಮಾನವನ ನೆಲೆಗಳು ಮತ್ತು ಅವಶೇಷಗಳು ಇದ್ವು ಅಂತಕ್ಕಂಥ ಏನಪ್ಪ ಅಂದ್ರೆ ನಮಗೆ ಗೊತ್ತಾಗುತ್ತೆ. ಜೊತೆಗೆ ಆಗಿನ ಕಾಲದ ಅನೇಕ ಒಂದು ಐತಿಹಾಸಿಕ ನಿವೇಶನಗಳು ಇರ್ತಕ್ಕಂಥದ್ದು ಕೂಡ ನಮಗೆ ಗೊತ್ತಾಗುತ್ತೆ. ಅಂದರೆ ಪ್ರಾಗೈತಿಹಾಸಿಕ ಕಾಲ ಅಂತಂದರೆ ಪುರಾತನ ಶಿಲಾಯುಗದ್ದು, ಮಧ್ಯ ಶಿಲಾಯುಗ, ನವಶಿಲಾಯುಗದ ಪ್ರಮುಖ ನಿವೇಶನಗಳನ್ನು ಈ ನಮ್ಮ ಕರ್ನಾಟಕ ಹೊಂದಿತ್ತು ಅಂತಕ್ಕಂಥದ್ದು ಅವಶೇ ಅವಶೇಷಗಳು ನಮಗೆ ಭೂ ಉತ್ಖನನದ ಮೂಲಕ ನಮಗೆ ಗೊತ್ತಾಗುತ್ತೆ. ಮುಖ್ಯವಾಗಿರ್ತಕ್ಕಂಥ ಭೂ ಪ್ರಮುಖ ನಿವೇಶನಗಳಂತಂದರೆ ಬನವಾಸಿ, ಗುಡ್ನಾಪುರ, ಚಂದ್ರವಳ್ಳಿ, ಸಂಗನಕಲ್ಲು, ನ್ಯಾಮತಿ, ಲಿಂಗದಳ್ಳಿ ಈ ಎಲ್ಲವೂ ಪ್ರದೇಶಗಳಲ್ಲಿ ಹಳೆ ಶಿಲಾಯುಗ ಕಾಲದಲ್ಲಿ ಮಾನವ ಏನಪ್ಪ ಅಂತಂದರೆ ನೆಲೆಸಿದ್ದ ಅಂತಕ್ಕಂಥ ಅಂಶ ನಮಗೆ ಗೊತ್ತಾಗುತ್ತೆ. ಜೊತೆಗೆ ತಲಕಾಡು, ಹಂಪಿ, ಸನ್ನತಿ ಈ ಪ್ರದೇಶಗಳಲ್ಲಿಯೂ ಕೂಡ ಪುರಾತನ ಒಂದು ಶಿಲಾಯುಗದ ಕಾಲದಲ್ಲಿ ಮಾನವನು ತನ್ನ ನಿವೇಶನಗಳನ್ನು, ನೆಲೆಗಳನ್ನು ಹೊಂದಿದ್ದ ಅಂತಕ್ಕಂಥದ್ದನ್ನು ಭೂ ಉತ್ಖನನದ ಒಂದು ಸಂದರ್ಭದಲ್ಲಿ ನಮಗೆ ಗೊತ್ತಾಗುತ್ತೆ. ಜೊತೆಗೆ ಅನೇಕ ರೀತಿಯಾಗಿ ಪ್ರಾಚೀನ ಭಾರತದಲ್ಲಿರ್ತಕ್ಕಂಥ ಮೌರ್ಯರ ಮತ್ತು ಶಾತವಾಹನರ ಕಾಲದಲ್ಲಾಗಿರ್ತಕ್ಕಂಥ ಬೌದ್ಧ ಧರ್ಮದ ಒಂದು ಕಲಾ ಕೇಂದ್ರಗಳು ಕೂಡ ಏನಪ್ಪ ಅಂತಂದರೆ ಒಂದು ಕರ್ನಾಟಕ ಹೊಂದಿತ್ತು ಅಂತಕ್ಕಂಥ ಅಂಶ ನಮಗೆ ಭೂ ಉತ್ಖನನದ ಹೊರತೆಗಿರ್ತಕ್ಕಂಥ ಅಮ ಅವಶೇಷಗಳಿಂದ ಗೊತ್ತಾಗುತ್ತೆ. ಈ ರೀತಿಯಾಗಿ ಒಂದು ಪುರಾತತ್ವ ಆಧಾರದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಭೂ ಉತ್ಖನನದ ಅವಶೇಷಣೆಗಳು ಅವಶೇಷಗಳು ನಮ್ಮ ಈ ಒಂದು ಕರ್ನಾಟಕದ ಚರಿತ್ರೆಯನ್ನು ಅರಿಯೋದಕ್ಕೆ, ಅಧ್ಯಯನ ಮಾಡೋದಕ್ಕೆ ನಮಗೆ ಸಹಾಯವನ್ನು ಮಾಡುತ್ತವೆ. ಎರಡನೇದಾಗಿ ವಿದ್ಯಾರ್ಥಿಗಳೇ, ಶಾಸನಗಳು. ವಿದ್ಯಾರ್ಥಿಗಳೇ, ಕರ್ನಾಟಕವನ್ನಾಳಿದ ಪ್ರಾಚೀನ ಕಾಲದ ಅನೇಕ ರಾಜಮನೆತನಗಳು ತಮ್ಮ ಕಾಲದಲ್ಲಿ ಅನೇಕ ಶಾಸನಗಳು ಹೊರಡಿಸ್ತಾರೆ. ಆ ಶಾಸನಗಳ ಮೂಲಕ ನಾವು ಆಗಿನ ಕಾಲದ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಅಂಶಗಳನ್ನ ಅರಿಬಹುದು. ಸಾಮಾನ್ಯವಾಗಿ ಈ ಶಾಸನಗಳು ಯಾವ ಕಾರಣದ ಮಹತ್ವ ಹೊಂದಿದಾವ ಅಂತಂದರೆ, ಅವುಗಳ ಪ್ರಾಮುಖ್ಯತೆ ಏನಂತಂದರೆ, ಆಗಿನ ಕಾಲದ ಒಂದು ಶಾಸನಗಳು ತಮ್ಮ ಸಮಕಾಲೀನ ವ್ಯಾಪಾರ, ಆಡಳಿತ, ದಾನದತ್ತಿ, ಧರ್ಮ, ಇತರ ವಿವಿಧ ವಿಷಯಗಳ ಕುರಿತು ನಮಗೆ ಮಾಹಿತಿಯನ್ನು ಕೊಡ್ತವೆ. ಈ ಕಾರಣದಿಂದ ಆಗಿನ ಕಾಲದ ಒಂದು ಪ್ರಾಚೀನ ಕರ್ನಾಟಕದ ಒಂದು ರಾಜರು ಹೊರಡಿಸಿರ್ತಕ್ಕಂಥ ಅನೇಕ ಶಾಸನಗಳು ಕರ್ನಾಟಕದ ಇತಿಹಾಸವನ್ನು ಅರಿಯೋದಕ್ಕೆ, ಅಧ್ಯಯನ ಮಾಡೋದಕ್ಕೆ ನಮಗೆ ಬಹಳಷ್ಟು ಏನಪ್ಪ ಅಂದರೆ ಪ್ರಮುಖವಾಗಿರ್ತಕ್ಕಂಥದ್ದು. ಈಗ ಯಾವ್ಯಾವ ಶಾಸನಗಳು ನಮಗೆ ಪ್ರಮುಖವಾಗಿ ಇದಾವೆ ಅಂತಕ್ಕಂಥ ನೋಡ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ನಾವು ಈ ಮುಂಚೆ ತಿಳ್ಕೊಂಡಿದ್ವಿ, ಪ್ರಾಚೀನ ಕರ್ನಾಟಕವನ್ನ ಮೌರ್ಯ ಸಾಮ್ರಾಜ್ಯವು ಕೂಡ ಏನಪ್ಪ ಅಂದ್ರೆ ಆಳ್ಪಟ್ಟಿತ್ತು. ಕರ್ನಾಟಕದ ಭಾಗವನ್ನ ಮೌರ್ಯರು ಕೂಡ ಆಳ್ವಿಕೆಯನ್ನು ಮಾಡಿದ್ರು ಅಂತಕ್ಕಂಥ ಅಂಶವನ್ನು ಈ ಮುಂಚೆ ನಾವು ಅರಿತಿದ್ವಿ. ಅದರಲ್ಲೂ ಮುಖ್ಯವಾಗಿ ಅಶೋಕನ ಶಾಸನಗಳು ಕರ್ನಾಟಕದ ಹಲವು ಪ್ರದೇಶಗಳಲ್ಲಿ ನಮಗೆ ಸಿಗ್ತವೆ. ಯಾವುವು ಅಂತಂದ್ರೆ ಮಸ್ಕಿ, ಸನ್ನತಿ, ಬ್ರಹ್ಮಗಿರಿ, ಸಿದ್ದಾಪುರ, ಜತಿಂಗರಾಮೇಶ್ವರ, ನಿಟ್ಟೂರು, ಈ ಎಲ್ಲ ಪ್ರದೇಶಗಳಲ್ಲಿ ಸಿಗ್ತ ಸಿಕ್ಕಿರ್ತಕ್ಕಂಥ ಅಶೋಕನ ಶಾಸನಗಳು ನಮಗೆ ಏನು ಮಾಹಿತಿ ನೀಡ್ತಾವಂತಂದ್ರೆ, ಮೌರ್ಯರ ಒಂದು ಸಾಮ್ರಾಜ್ಯದ ಭಾಗವಾಗಿ ಕರ್ನಾಟಕವು ಕೂಡ ಆಳ್ಪಟ್ಟಿತ್ತು, ಮೌರ್ಯರ ಸಾಮ್ರಾಜ್ಯದ ಭಾಗವೂ ಕೂಡ ಕರ್ನಾಟಕ ಆಗಿತ್ತು ಅನ್ನೋ ಅಂಶವನ್ನು ಏನಪ್ಪ ಅಂದ್ರೆ ನಮ್ಗೆ ಗೊತ್ತಾಗುತ್ತೆ. ಈ ಒಂದು ಕರ್ನಾಟಕದ ಬಗ್ಗೆ ಅರಿತಕ್ಕಂಥ ಪ್ರಮುಖ ಶಾಸನಗಳು ಏನಪ್ಪ ಅಂದ್ರೆ ನಮಗೆ ಅಶೋಕನ ಶಾಸನಗಳಾಗಿವೆ. ಜೊತೆಗೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಕರ್ನಾಟಕದಲ್ಲಿ ಅಶೋಕನು ಹೊರಡಿಸಿರ್ತಕ್ಕಂಥ ಮಸ್ಕಿ ಶಾಸನ ಚಿತ್ರ, ಈ ಒಂದು ಮಸ್ಕಿ ಶಾಸನದ ಒಂದು ಭಾವಚಿತ್ರ ಇದೆ ಇದು. ಜೊತೆಗೆ ಇಲ್ಲಿ ಬ್ರಹ್ಮಗಿರಿ ಅಂತಕ್ಕಂಥ ಒಂದು ಪ್ರದೇಶದ ಒಂದು ದಲ್ಲಿ ಮಾಡಿರ್ತಕ್ಕಂಥ ಒಂದು ಶಾಸನ, ಇದು ಕೂಡ ಅಶೋಕನ ಶಾಸನ. ನಿಟ್ಟೂರಿನ ಒಂದು ಶಾಸನ. ಈ ರೀತಿಯಾಗಿ ಅಶೋಕನ ಶಾಸನಗಳೇನಪ್ಪ ಅಂತಂದ್ರೆ ನಮಗೆ ಪ್ರಮುಖವಾಗಿ ಕರ್ನಾಟಕದಲ್ಲಿ ಮೌರ್ಯರ ಆಳ್ವಿಕೆಯ ಬಗ್ಗೆ ಏನಪ್ಪ ಅಂತಂದ್ರೆ ನಮಗೆ ಮಾಹಿತಿ ನೀಡ್ತವೆ. ಜೊತೆಗೆ ಇನ್ನೂ ಅತಿ ಹೆಚ್ಚು ಶಾಸನಗಳೇನಪ್ಪ ಅಂದ್ರೆ ನಮಗೆ ಸಹಸ್ರಾರು ಶಾಸನಗಳು ಕರ್ನಾಟಕದ ಚರಿತ್ರೆಯನ್ನು ಅಧ್ಯಯನ ಮಾಡೋದಕ್ಕೆ ನಮಗೆ ಆಧಾರಗಳಾಗಿದ್ದಾವೆ, ಪ್ರಮುಖ ವಿಷಯ ವಸ್ತುಗಳಾಗಿದ್ದಾವೆ. ಅವುಗಳನ್ನು ಒಂದೊಂದಾಗಿ ನಾವು ಇವಾಗ ನೋಡೋಣ.
ಚಂದ್ರವಳ್ಳಿ ಶಾಸನ ಅಂತಕ್ಕಂಥದ್ದು. ವಿದ್ಯಾರ್ಥಿಗಳೇ, ಕನ್ನಡದ ಮೊದಲ ರಾಜ ಮನೆತನ ಆಗಿರ್ತಕ್ಕಂತಹ ರಾಜ್ಯವಾಗಿರ್ತಕ್ಕಂಥ ಕದಂಬ ರಾಜ್ಯದ ಒಂದು ಸಂಸ್ಕೃತ ಶಾಸನ ಏನಪ್ಪಾ ಅಂದರೆ ಈ ಒಂದು ಚಂದ್ರವಳ್ಳಿ ಶಾಸನ. ಕರ್ನಾಟಕದ ಒಂದು ಪ್ರಪ್ರಥಮ ಸಂಸ್ಕೃತ ಶಾಸನ ಅಂತ ಹೇಳಿ ಇದನ್ನು ಕರೀತಾರೆ. ಈ ಒಂದು ಶಾಸನ ಕರ್ನಾಟಕದ ಒಂದು ಮಯೂರ ಶರ್ಮನ ಒಂದು ಏನಪ್ಪಾ ಅಂತಂದ್ರೆ ಕುರಿತೇನಪ್ಪಾ ಅಂದ್ರೆ ಮಾಹಿತಿಯನ್ನು ಕೊಡುತ್ತೆ. ಈ ಒಂದು ಮೊದಲನೇ ಶಾಸನ ಏನಪ್ಪಾ ಅಂತಂದ್ರೆ ಬ್ರಾಹ್ಮಿ ಲಿಪಿ ಮತ್ತು ಸಂಸ್ಕೃತ ಭಾಷೆಯಲ್ಲಿದೆ ಅಂತಕ್ಕಂಥ ನಮಗೆ ಮಾಹಿತಿ ಗೊತ್ತಾಗುತ್ತೆ. ಈ ಒಂದು ಚಂದ್ರವಳ್ಳಿ ಶಾಸನ ಕರ್ನಾಟಕದ ಇತಿಹಾಸದ ಒಂದು ಕುರಿತೇನಪ್ಪ ಅಂದರೆ ಅದರಲ್ಲೂ ಮಯೂರ ಒಂದು ಶರ್ಮನ ಸಾಧನೆಗಳ ಕುರಿತೇನಪ್ಪ ನಮಗೆ ಮಾಹಿತಿ ಸಿಗುತ್ತೆ. ಜೊತೆಗೆ ಕನ್ನಡದ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕಿರ್ತಕ್ಕಂಥ ಮತ್ತೊಂದು ಪ್ರಮುಖ ಶಾಸನ ಹಲ್ಮಿಡಿ ಶಾಸನ. ವಿದ್ಯಾರ್ಥಿಗಳೇ, ಒಂದು ನೆನಪಿರಲಿ, ಕನ್ನಡ ಭಾಷೆ ಮತ್ತು ಲಿಪಿಯಲ್ಲಿರುವ ಪ್ರಪ್ರಥಮ ಶಾಸನ ಯಾವುದಂತಂದ್ರೆ ಅದು ಹಲ್ಮಿಡಿ ಶಾಸನ. ಇದು ಈಗಿನ ಹಾಸನ ಜಿಲ್ಲೆಯ ಒಂದು ಬೇಲೂರು ತಾಲೂಕಿನ ಏನಪ್ಪಾ ಅಂದ್ರೆ ಹಲ್ಮಿಡಿ ಅಂತಕ್ಕಂಥ ಗ್ರಾಮದಲ್ಲಿದೆ. ಇದು ಕೂಡ ಕದಂಬರ ಕಾಲದಲ್ಲಿ ಒಂದು ಹೊರಡಿಸಿರ್ತಕ್ಕಂಥ ಒಂದು ಪ್ರಮುಖವಾಗಿ ಶಾಸನ. ಇದು ಕೂಡ ಕದಂಬರ ಇತಿಹಾಸವನ್ನು ಅರಿಯಲು ನಮಗೆ ಸಹಾಯವನ್ನು ಮಾಡುತ್ತೆ. ಜೊತೆಗೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ಹಲ್ಮಿಡಿ ಶಾಸನವನ್ನು ಕೆತ್ತಿರ್ತಕ್ಕಂಥ ಶಿಲಾಶಾಸನ, ಜೊತೆಗೆ ಈ ಶಿಲಾಶಾಸನದ ಅರ್ಥ ಇಲ್ಲಿದೆ. ಈ ರೀತಿಯಾಗಿ ಕದಂಬರು ಏನಪ್ಪಾ ಅಂದ್ರೆ ಹಲವಾರು ಶಾಸನಗಳನ್ನ ಏನಪ್ಪಾ ಅಂದ್ರೆ ಹೊರಡಿಸ್ತಾರೆ. ಇನ್ನೊಂದು ಶಾಸನ ಏನಪ್ಪಾ ಅಂದ್ರೆ ತಾಳಗುಂದದಲ್ಲಿರ್ತಕ್ಕಂಥ ಒಂದು ಶಾಸನ. ಈ ಒಂದು ಶಾಸನ ಶಿವಮೊಗ್ಗ ಜಿಲ್ಲೆಯ ತಾಳಗುಂದದಲ್ಲಿದೆ. ಈ ಶಾಸನ ಏನಪ್ಪಾ ಅಂದ್ರೆ ಕದಂಬರ ಒಂದು ಮೂಲದ ಬಗ್ಗೆ ಏನಪ್ಪಾ ಅಂತಂದ್ರೆ ಅವರು ಯಾರು, ಅವರು ಎಲ್ಲಿನವರು ಅಂತಕ್ಕಂಥ ಮಾಹಿತಿ ಏನಪ್ಪಾ ಅಂದ್ರೆ ನಮಗೆ ತಿಳಿಸುತ್ತೆ. ಈ ರೀತಿಯಾಗಿ ಕದಂಬರ ಹಲವು ಶಾಸನಗಳು, ಅದರ ಮುಖ್ಯವಾಗಿ ಚಂದ್ರವಳ್ಳಿ, ಹಲ್ಮಿಡಿ, ತಾಳಗುಂದ ಶಾಸನಗಳು ನಮಗೆ ಕದಂಬರ ಒಂದು ರಾಜಕೀಯ ಒಂದು ಜೀವನದ ಬಗ್ಗೆ, ಅವರ ಆಳ್ವಿಕೆ ಕಾಲದ ಬಗ್ಗೆ, ಅವರ ಮೂಲದ ಬಗ್ಗೆ ಮಾಹಿತಿ ನೀಡತಕ್ಕಂತಹ ಕರ್ನಾಟಕ ಇತಿಹಾಸದ ಪ್ರಮುಖ ಸಾಹಿತ್ಯ ಆಧಾರಗಳಾಗಿವೆ ವಿದ್ಯಾರ್ಥಿಗಳೇ. ಮುಂದೆ ನೋಡ್ತಾ ಹೋದಾಗೆ ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ ಈ ಒಂದು ಚಿತ್ರ, ಇದು ಬಾದಾಮಿಯಲ್ಲಿರ್ತಕ್ಕಂಥ ಐಹೊಳೆ ಶಾಸನ. ನಿಮ್ಗೆ ಈಗಾಗಲೇ ಗೊತ್ತಿರಬೇಕು ಈ ಒಂದು ಐಹೊಳೆ ಶಾಸನ ಯಾರಿಗೆ ಸಂಬಂಧಪಟ್ಟಿದೆ ಅಂತ. ಗೆಸ್ ಮಾಡಿ ವಿದ್ಯಾರ್ಥಿಗಳೇ. ರೈಟ್, ಈ ಒಂದು ಶಾಸನ ಇಮ್ಮಡಿ ಪುಲಕೇಶಿಯ ಆಸ್ಥಾನದಲ್ಲಿರ್ತಕ್ಕಂತಹ ಕವಿಯಾಗಿರುವ ರವಿಕೀರ್ತಿ ರಚಿಸ್ತಾನೆ. ಈ ಒಂದು ಶಾಸನ ಐಹೊಳೆಯಲ್ಲಿರುವ ಕಾರಣ ಐಹೊಳೆ ಶಾಸನ ಅಂತ ಇದು ಪ್ರಸಿದ್ಧಿ ಪಡೆದಿದೆ. ಈ ಶಾಸನದಲ್ಲಿ ಸುಮಾರು ಹದಿನೆಂಟು ಶಾಸನಗಳಲ್ಲಿ ಈ ಒಂದು ಶಾಸನ ಕೆತ್ತಲಾಗಿದೆ. ಇದರಲ್ಲಿ ಬಾದಾಮಿ ಚಾಲುಕ್ಯರ ವಂಶಾವಳಿ, ಇಮ್ಮಡಿ ಪುಲಕೇಶಿಯ ಸಾಧನೆಗಳನ್ನೇನಪ್ಪ ಅಂದರೆ ಸವಿವರ ವಿವರಿಸಲಾಗಿದೆ. ಅಂದರೆ ಬಾದಾಮಿ ಚಾಲುಕ್ಯರ ಇಮ್ಮಡಿ ಪುಲಕೇಶಿಯ ಪೂರ್ವಜರು, ಅವರ ವಂಶಾವಳಿ ಮತ್ತು ಇಮ್ಮಡಿ ಪುಲಕೇಶಿಯನ ಸಾಧನೆಯನ್ನು ತಿಳ್ಕೊಳ್ಳೋದಕ್ಕೆ ನಮಗೆ ಒಂದು ಪ್ರಮುಖ ಆಧಾರವಾಗಿದೆ ಈ ಐಹೊಳೆ ಶಾಸನ. ಜೊತೆಗೆ ವಿದ್ಯಾರ್ಥಿಗಳೇ, ಇನ್ನೊಂದು ಶಾಸನ ಮಧ್ಯಪ್ರದೇಶದಲ್ಲಿರ್ತಕ್ಕಂಥ ಒಂದು ಜೂರಾ ಶಾಸನ. ಇದು ಒಂದು ರಾಷ್ಟ್ರಕೂಟರ ಒಂದು ಮನೆತನಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಶಾಸನ. ಈ ಒಂದು ಶಾಸನವನ್ನ ಹೊರಡಿಸಿದವರು ಯಾರು ಅಂತಂದ್ರೆ ರಾಷ್ಟ್ರಕೂಟರ ಶ್ರೇಷ್ಠ ಅರಸನಾಗಿರ್ತಕ್ಕಂತಹ ಮೂರನೇ ಕೃಷ್ಣ.
ಈ ಒಂದು ಶಾಸನ ಸುಮಾರು ಮೂವತ್ತೇಳು ಸಾಲುಗಳನ್ನು ಹೊಂದಿರತಕ್ಕಂಥದ್ದು. ಈ ಶಾಸನದಲ್ಲಿ ಏನಪ್ಪಾ ಅಂದ್ರೆ ಈ ಮೂರನೇ ಕೃಷ್ಣ ಏನಪ್ಪಾ ಅಂತಂದ್ರೆ ಸೈನಿಕ ದಿಗ್ವಿಜಯಗಳು, ಅವನು ಮಾಡಿರ್ತಕ್ಕಂಥ ಸಾಂಸ್ಕೃತಿಕ ಸಾಧನೆಗಳ ಬಗ್ಗೆ ವಿವರಿಸುತ್ತೆ. ಜೊತೆಗೆ ಆ ಒಂದು ಶಾಸನದಲ್ಲಿ ಮೂರನೇ ಕೃಷ್ಣಗಿರ್ತಕ್ಕಂಥ ವಿವಿಧ ಬಿರುದುಗಳನ್ನು ಕೂಡ ವರ್ಣಿಸಲಾಗುತ್ತೆ. ಪರಮ ಭಟ್ಟಾರಕ, ಕನ್ನೇರ ದೇವ, ವೈರಿ ವಿಲಾಸ, ಪ್ರತಿವಲ್ಲಭ, ಈ ರೀತಿ ಹಲವು ಬಿರುದುಗಳನ್ನೇನಪ್ಪ ಅಂತಂದ್ರೆ ಮೂರನೇ ಕೃಷ್ಣಗೆ ಇರ್ತಕ್ಕಂಥದ್ದು ನಮಗೆ ಈ ಮಧ್ಯಪ್ರದೇಶದ ಜುರಾ ಶಾಸನದಿಂದ ನಮಗೆ ಗೊತ್ತಾಗುತ್ತೆ. ಈ ಒಂದು ಶಾಸನ ಕೂಡ ನಮ್ಮ ಈ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕಿರ್ತಕ್ಕಂಥ ಪ್ರಮುಖ ಶಾಸನದ ಆಧಾರವಾಗಿದೆ ಅಂತಕ್ಕಂಥ ನಾವು ಹೇಳ್ಬೋದು. ಜೊತೆಗೆ ಮುಂದೆ ನೋಡ್ಬೇಕಾದ್ರೆ ಕಲ್ಯಾಣಿ ಚಾಲುಕ್ಯರ ಶಾಸನ. ವಿದ್ಯಾರ್ಥಿಗಳೇ, ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿರ್ತಕ್ಕಂಥ ಶ್ರೇಷ್ಠ ಅರಸನ ಯಾರಾದಪ್ಪ ಅಂದ್ರೆ ಆರನೇ ವಿಕ್ರಮಾದಿತ್ಯ. ಆ ಆರನೇ ವಿಕ್ರಮಾದಿತ್ಯನ ಶಾಸನದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಶಾಸನಗಳು ವಡಗೇರಿ ಮತ್ತು ಹೈದರಾಬಾದ್ ಶಾಸನ. ನಿಮ್ಗೆ ಇಲ್ಲಿ ಕಾಣ್ತದೆ ನೋಡಿ ವಿದ್ಯಾರ್ಥಿಗಳೇ. ಈ ಶಾಸನಗಳು ನಮಗೆ ಯಾವ ಮಾಹಿತಿ ಕೊಡ್ತಾವಂದ್ರೆ ಆರನೇ ವಿಕ್ರಮಾದಿತ್ಯನು ಪ್ರಾರಂಭಿಸಿರ್ತಕ್ಕಂತಹ ಒಂದು ವಿಕ್ರಮಶಕೆ. ಆರನೇ ವಿಕ್ರಮಾದಿತ್ಯ ಕ್ರಿಶಕ ಒಂದು ಸಾವಿರದ ಎಪ್ಪತ್ತಾರರಲ್ಲಿ ಒಂದು ವಿಕ್ರಮ ಶಕೆಯನ್ನು ಪ್ರಾರಂಭ ಮಾಡ್ತಾನೆ. ಆ ಒಂದು ವಿಕ್ರಮ ಶಕೆಯನ್ನ ಪ್ರಾರಂಭ ಮಾಡಿರ್ತಕ್ಕಂತಹ ಒಂದು ಮಾಹಿತಿಯನ್ನ ನಮಗೆ ಆರನೇ ವಿಕ್ರಮಾದಿತ್ಯನ ಹೈದರಾಬಾದ್ ಶಾಸನದ ಮೂಲಕ ಗೊತ್ತಾಗುತ್ತೆ ವಿದ್ಯಾರ್ಥಿಗಳೇ. ಜೊತೆಗೆ ಕಲಚೂರಿ ಮತ್ತು ಸೇವಣರ ಶಾಸನಗಳು. ಕಲಚೂರಿ ಅರಸರು ಏನಪ್ಪಾ ಅಂತಂದ್ರೆ ಬಲಗಿರಿ, ತುಂಬೂರು ಅಂತಕ್ಕಂಥ ಶಾಸನಗಳು ಅವ್ರ ಕಾಲದ ಒಂದು ಇಮ್ಮಡಿ ಬಿಜ್ಜಳ ಬಗ್ಗೆ ಏನಪ್ಪಾ ಅಂದ್ರೆ ನಮಗೆ ವಿವರಣೆಯನ್ನು ಕೊಡ್ತವೆ. ಜೊತೆಗೆ ಸೇವಣರು ಕೂಡ ಅನೇಕ ಶಿಲಾ ಮತ್ತು ತಾಮ್ರ ಶಾಸನಗಳನ್ನು ಕೂಡ ಏನಪ್ಪಾ ಅಂದ್ರೆ ಹೊರಡಿಸ್ತಾರೆ. ಅವರು ಕೂಡ ಅವರ ಒಂದು ಕಾಲದ ಬಗ್ಗೆ ಏನಪ್ಪಾ ಅಂದ್ರೆ ನಮಗೆ ಒಂದು ಅವರ ಕಾಲದ ಆಡಳಿತದ ಬಗ್ಗೆ, ರಾಜರ ಬಗ್ಗೆ ನಮಗೆ ಮಾಹಿತಿಯನ್ನ ಕೊಡ್ತವೆ. ಆಮೇಲೆ ಮುಂದೆ ನಾವು ನೋಡ್ತಾ ಹೋದಾಗ ಶಾಸನಾಧಾರಗಳಲ್ಲಿ ಮುಖ್ಯವಾಗಿ ನಮಗೆ ಸಿಗ್ತಕ್ಕಂಥದ್ದು ಹೊಯ್ಸಳರ ಶಾಸನಗಳು. ಅದರಲ್ಲೂ ಮುಖ್ಯ ಮುಖ್ಯವಾಗಿ ಲಕ್ಕುಂಡಿಯ ಶಾಸನಗಳು ಮತ್ತು ಬೇಲೂರಿನ ಶಾಸನಗಳು. ವಿದ್ಯಾರ್ಥಿಗಳೇ, ಈ ಲಕ್ಕುಂಡಿ ಶಾಸನ ನಮಗೆ ಬೇ ಇಮ್ಮಡಿ ಬಂದು ಎರಡನೇ ಅಥವಾ ಇಮ್ಮಡಿ ಬಲ್ಲಾಳನ ಬಗ್ಗೆ ಮಾಹಿತಿ ನೀಡಿದ್ರೆ, ಬೇಲೂರಿನ ಒಂದು ಶಾಸನಗಳು ಏನಪ್ಪಾ ಅಂದ್ರೆ ನಮಗೆ ವಿಷ್ಣುವರ್ಧನ ಕುರಿತು ಏನಪ್ಪಾ ಅಂದ್ರೆ ಮಾಹಿತಿ ನೀಡ್ತವೆ. ಈ ರೀತಿಯಾಗಿ ಹಲವು ಶಾಸನಗಳು ನಮಗೆ ಕರ್ನಾಟಕದ ಇತಿಹಾಸವನ್ನ ಅಧ್ಯಯನ ಮಾಡೋದಕ್ಕೆ ಪ್ರಮುಖ ಆಧಾರಗಳಾಗಿವೆ. ವಿದ್ಯಾರ್ಥಿಗಳು, ಮತ್ತೆ ಶಾಸನಗಳೆಲ್ಲ ಮುಂದೆ ನೋಡ್ತಾ ಹೋದಾಗ ವಿಜಯನಗರ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥ ಅರಸರು ಹೊರಡಿಸಿರ್ತಕ್ಕಂಥ ವಿವಿಧ ಶಾಸನಗಳು ಕೂಡ ನಮಗೆ ಬಹಳಷ್ಟು ಏನಪ್ಪಾ ಅಂದ್ರೆ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕೆ ಮಾಹಿತಿಯನ್ನು ಒದಗಿಸ್ತವೆ. ಅದರಲ್ಲಿ ಮುಖ್ಯವಾಗಿ ವಿಜಯನಗರದ ಅರಸರು ಸುಮಾರು ಐದು ಸಾವಿರ ಶಿಲಾಶಾಸನಗಳನ್ನ ಮತ್ತು ಮೂರು ಸಾವಿರದಷ್ಟು ಏನಪ್ಪಾ ಅಂದ್ರೆ ತಾಮ್ರ ಶಾಸನ ಏನಪ್ಪಾ ಅಂದ್ರೆ ತಮ್ಮ ಕಾಲದಲ್ಲಿ ಹೊರಡಿಸ್ತಾರೆ. ಅದರಲ್ಲೂ ಮುಖ್ಯವಾಗಿ ಅವರು ಹೊರಡಿಸಿರ್ತಕ್ಕಂಥ ಶಾಸನದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಶ್ರವಣ ಬೆಳಗೊಳದ ಶಾಸನ, ಶೃಂಗೇರಿಯ ಶಾಸನ, ಎರಡೇ ಎರಡನೇ ಹರಿಹರನ ಬೇಲೂರಿನ ಶಾಸನ, ಕೃಷ್ಣದೇವರಾಯನ ಹಂಪಿ ಶಾಸನ, ಎರಡನೇ ಹರಿಹರನ ಚನ್ನರಾಯಪಟ್ಟಣದ ಶಾಸನ ಏನಪ್ಪಾ ಅಂದರೆ ಪ್ರಮುಖವಾಗಿರ್ತಕ್ಕಂಥದ್ದು. ಈ ಎಲ್ಲ ಶಾಸನಗಳು ನಮಗೆ ವಿಜಯನಗರದ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಅರಸರ ಒಂದು ಕುರಿತು ಏನಪ್ಪಾ ಅಂದ್ರೆ ನಮಗೆ ಬಹಳಷ್ಟು ಏನಪ್ಪಾ ಅಂದ್ರೆ ನಮಗೆ ಮಾಹಿತಿಯನ್ನ ಕೊಡ್ತವೆ.
ವಿದ್ಯಾರ್ಥಿಗಳೇ, ಶ್ರವಣಬೆಳಗೊಳದ ಶಾಸನ ಅಂತಕ್ಕಂಥ ಹೇಳಿದೆ ನಾವು. ಈ ಶೃಂಗೇರಿ ಮತ್ತು ಶ್ರವಣಬೆಳಗೊಳದ ಶಾಸನಗಳು ನಮಗೆ ಮುಖ್ಯವಾಗಿ ಈ ಎರಡು ಶಾಸನಗಳು ನಮಗೆ ವಿಜಯನಗರ ಸ್ಥಾಪನೆ ಆಗ್ತಕ್ಕಂಥ ಒಂದು ವಿವರ, ಆ ಕಾರಣಗಳು ಮತ್ತು ಸಂಗಮ ಸಹೋದರರಾಗಿರ್ತಕ್ಕಂಥವರು ಹಕ್ಕಬುಕ್ಕರು ಯಾವ ರೀತಿ ನಮಗೆ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು, ಆ ಹಕ್ಕಬುಕ್ಕರ ಸಾಧನೆಗಳನ್ನು ಕೂಡ ಏನಪ್ಪ ಅಂದರೆ ಈ ಎರಡೂ ಶಾಸನಗಳು ಏನಪ್ಪ ಅಂದ್ರೆ ನಮಗೆ ಮಾಹಿತಿಯನ್ನು ಕೊಡ್ತವೆ. ಜೊತೆಗೆ ಈ ಶ್ರೀಕೃಷ್ಣ ದೇವರನ ಹಂಪಿ ಶಾಸನ ಅವನ ದಿಗ್ವಿಜಯಗಳನ್ನು ಕುರಿತು ಏನಪ್ಪ ಅಂದ್ರೆ ವರ್ಣಿಸುತ್ತೆ. ಆಮೇಲೆ ಎರಡನೇ ಹರಿಹರನ ಚನ್ನರಾಯಪಟ್ಟಣದ ಶಾಸನ ಏನಪ್ಪ ಅಂತಂದರೆ ವಿಜಯನಗರ ಚರಿತ್ರೆಯನ್ನು ಅರಿಯೋದಕ್ಕೆ ಇರ್ತಕ್ಕಂತಹ ಒಂದು ಪ್ರಮುಖ ಶಾಸನ ಆಗಿದೆ. ಈ ರೀತಿಯಾಗಿ ಹಲವು ಶಾಸನಗಳು ವಿಜಯನಗರ ಕಾಲದ್ದು ವಿಜಯನಗರದ ಸಾಮ್ರಾಜ್ಯದ ಆಡಳಿತ, ಅದರ ಸ್ಥಾಪನೆ, ಆ ಒಂದು ರಾಜರ ಸಾಧನೆಯನ್ನು ಅರಿಯೋದಕ್ಕೆ ನಮಗೆ ಒಂದು ಪ್ರಮುಖ ಶಾಸನಾಧಾರಗಳಾಗಿವೆ. ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಚಿತ್ರ ನೋಡ್ತಾ ಇದ್ದಾರೆ, ಇದು ಶ್ರೀಕೃಷ್ಣ ದೇವರಾಯನ ಒಂದು ಹಂಪಿ ಶಾಸನದ ಚಿತ್ರ. ಈ ರೀತಿಯಾಗಿ ವಿದ್ಯಾರ್ಥಿಗಳ ಹಲವು ಶಾಸನಗಳು ನಮಗೆ ಪ್ರಮುಖವಾಗಿ ಈ ಅಶೋಕನ ಶಾಸನಗಳು, ಚಂದ್ರವಳ್ಳಿ ಶಾಸನಗಳು, ಹಲ್ಮಿಡಿ ಶಾಸನ, ತಾಳಗುಂದ ಶಾಸನ, ಐಹೊಳೆ ಶಾಸನ, ಜೂರಾ ಶಾಸನ, ಕಲ್ಯಾಣಿ ಚಾಲುಕ್ಯರ ಶಾಸನಗಳು, ಕಲಚೂರಿ ಸೇವನರ ಶಾಸನಗಳು, ಹೊಯ್ಸಳರ ಶಾಸನಗಳು, ವಿಜಯನಗರ ಕಾಲದ ಶಾಸನಗಳು, ಈ ಎಲ್ಲ ಶಾಸನಗಳು ಕರ್ನಾಟಕದ ಇತಿಹಾಸವನ್ನು ಅಧ್ಯಯನ ಮಾಡೋದಕ್ಕೆ ಇರತಕ್ಕಂತಹ ಒಂದು ಪ್ರಮುಖ ಶಾಸನಾಧಾರಗಳು ನಮಗೆ ಆಗಿದ್ದಾವೆ. ವಿದ್ಯಾರ್ಥಿಗಳೇ, ನೀವು ಇನ್ನೂ ಹೆಚ್ಚಿನ ಅಧ್ಯಯನಕ್ಕಾಗಿ ನೀವು ಈ ಒಂದು ರೆಫರೆನ್ಸ್ ಬುಕ್ಗಳನ್ನು ಅಧ್ಯಯನ ಮಾಡೋದ್ರ ಮೂಲಕ ಈ ಒಂದು ಶಾಸನಗಳ ಕರ್ನಾಟಕದ ಇತಿಹಾಸದ ಅಧ್ಯಯನಕ್ಕಿರ್ತಕ್ಕಂಥ ಪುರಾತತ್ವ ಆಧಾರಗಳಲ್ಲಿ ಮುಖ್ಯವಾಗಿ ಉತ್ಖನನಗಳು ಮತ್ತು ಈ ಒಂದು ಶಾಸನಗಳ ಮಹತ್ವದ ಕುರಿತಪ್ಪ ಅಂದರೆ ಅಧ್ಯಯನವನ್ನು ಮಾಡ್ಬೋದು. ಇಲ್ಲಿಗೆ ಈ ಒಂದು ಒಂದು ಅಧ್ಯಯನ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.